ಹಾಯ್, ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಒಂದು ವಿಡಿಯೋ ತಗೊಬಂದಿದ್ದೀನಿ. ಇದು ನಮ್ಮ ಸಿರ್ಸಿಯಲ್ಲಿರುವ ಸಾಗರ ಗೋವಿಂದರಾವ್ ಹಾಲಲ್ಲಿ ಒಂದಿಷ್ಟು ಸೇಲಿಗೆ ಬಂದಿದೆ. ಇಲ್ಲಿ ಏನು ಗೊತ್ತಾ, ಯಾವುದೇ ವಸ್ತು ತಗೊಂಡ್ರು 120 ರೂಪಾಯಿ ಅಷ್ಟೇ. ಪ್ರತಿಯೊಂದು ವಸ್ತುನೂ ಇದೆ. ಗೃಹ ಬಳಕೆ ವಸ್ತು, ಕೃಷಿಕರಿಗೆ ಬೇಕಾಗುವಂತಹ ಕೆಲವು ವಸ್ತುಗಳು, ಪ್ರತಿಯೊಂದು ವಸ್ತು ಇದೆ. ತುಂಬಾ ಚೆನ್ನಾಗಿದೆ. 120 ರೂಪಾಯಿ, 120 ರುಪೀಸನ್ನು ಕಣ್ಣು ಮುಚ್ಕೊಂಡು ಕೊಡ್ಬೋದು, ಅಷ್ಟು ಚೆನ್ನಾಗಿದೆ. ಎಲ್ಲ ರೀತಿಯ ವಸ್ತು ಇದೆ ನೋಡಿ, ಓಕೆನಾ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಕೂಡ ಕೆಲವೊಂದು ವಸ್ತುವನ್ನು ತಗೊಬಂದಿದ್ದೀನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ನೋಡಿ. ಇಲ್ಲೆಲ್ಲ ಚಪ್ಪಲು, ಪಾತ್ರೆ, ಅಂದರೆ ಕಬ್ಬಿಣದ ಪಾತ್ರೆ, ಅಡುಗೆ ಮಾಡುವಂಥದ್ದು ಕೊಡ್ಬೋದು. ನಾವು ಮಾರ್ಕೆಟಲ್ಲಿ ಹೋದರೆ ಡಬಲ್ ರೇಟ್ ಇದೆ. ಈ ಚಪ್ಪಲಿಗೆಲ್ಲ 120 ರೂಪಾಯಿ. ಚೆನ್ನಾಗಿದೆ, ಕೊಡ್ಬೋದು. ಒಂದು ಸ್ವಲ್ಪ ದಿನ ಬಾಳಿಕೆ ಬರುತ್ತೆ, ಪರವಾಗಿಲ್ಲ, ತುಂಬಾ ಚೆನ್ನಾಗಿದೆ. ತುಂಬ ರೀತಿಯ ವಸ್ತು ಬಂದಿದೆ. ಪ್ಲಾಸ್ಟಿಕ್ ಸಾಮಾನು ಇರ್ಬೋದು, ಪಾತ್ರೆ ಇರ್ಬೋದು, ಹಾಗೆ ನಮಗೆ ಲೇಡೀಸ್ ಆದವರಿಗೆ ಬ್ಯಾಗು, ನಂತರ ಮನೆಗೆಲ್ಲ ಶೋಗೆ ಹಾಕಲಿಕ್ಕೆ ಎಲ್ಲ ರೀತಿಯ ವಸ್ತು ಇದೆ. ನೀವು ನೋಡಿ, ಓಕೆನಾ. ಈ ಡಬ್ಬ ಎಲ್ಲ ಇದೆ ಅಲ್ವಾ, ತುಂಬಾ ಚೆನ್ನಾಗಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ದೊಡ್ಡ ಹಾಲ್ ಇಲ್ಲಿ, ಗೋವಿಂದರಾವ್ ಹಾಲ್ ಇದು ದೊಡ್ಡದು. ಇಲ್ಲಿ ಯಾವಾಗಲೂ ಬರುತ್ತೆ, ಅಂದರೆ ಸೇಲಿಗಂತಲೇ ಇದೆ ಇದು. ಇಲ್ಲಿ ಬೇರೆ ಬೇರೆ ರೀತಿದು ಬರ್ತಾನೇ ಇರುತ್ತೆ. ಬಂದರೆ ಒಂದೆರಡು ತಿಂಗಳು, 3 ತಿಂಗಳು ಹೀಗೆ ಇರುತ್ತೆ. ಇಲ್ಲಿ ಪ್ರತಿಯೊಬ್ಬರು ಬಂದು ಎಷ್ಟೆಷ್ಟೋ ವಸ್ತುವನ್ನು ಒಯ್ತಾರೆ ಗೊತ್ತಾ. ಚಾಪೆ ನೋಡಿ ಇಲ್ಲಿದೆ, ಚಾಪೆ ಇದೆ. ನನಗಂತೂ ತುಂಬ ಇಷ್ಟ ಆಯಿತು. ಬ್ಯಾಗೆಲ್ಲ 120 ರೂಪಾಯಿ ಕೊಡ್ಬೋದಪ್ಪ. ಒಂದು 5-6 ತಿಂಗಳು ಬಂದರೂ ಸಾಕಲ್ವಾ, ಚೆನ್ನಾಗಿದೆ. ಹಾಗೆ ಯಾರಿಗಾದರೂ ಗಿಫ್ಟ್ ಕೊಡಲಿಕ್ಕೆ ಅಂತಹ ವಸ್ತು ಕೂಡ ಇದೆ ಇಲ್ಲಿ. ತುಂಬ ವಸ್ತು ಅಂದರೆ ಚೆನ್ನಾಗಿರೋ ವಸ್ತು ಇದೆ ನೋಡಿ. ಇವೆಲ್ಲ ಪಾತ್ರೆ, ಸ್ಟೀಲ್ ಪಾತ್ರೆ, ಮುಚ್ಚಳ ಎಲ್ಲ ಇದೆ ನೋಡಿ, ಚೆನ್ನಾಗಿದೆ. ನಂತರ ಇಲ್ಲೆಲ್ಲ ನಮ್ಮದು ಮನೆ ಒಳಗೆ ಬೇಕಲ್ವಾ ಅದು ಕ್ಲೀನಿಂಗ್ ಮಾಡಲಿಕ್ಕೆ. ಹಾಗೆ ನಾವೇನಾದರೂ ಗಿಡ ನೆಡ್ತೀವಿ ಅಂದರೆ ಆ ಗಿಡ ನೆಡಲಿಕ್ಕೆ ಬೇಕಾಗಿರೋದು. ಹಾಗೆ ನಮ್ಮದು ವಾಹನ ಎಲ್ಲ ಅದು ಗಾಲಿ ಎಲ್ಲ ಫಿಟ್ ಮಾಡೋದು. ಹಾಗೆ ಎಷ್ಟೆಷ್ಟೋ ಇದೆ, ಎಲ್ಲವೂ ಹೇಳಲಿಕ್ಕಾಗಲ್ಲ, ನೋಡಬೇಕು. ಚೆನ್ನಾಗಿದೆ ಗೊತ್ತಾ? ನಾನು ಹೋಗಿದ್ದೀನಿ ಒಂದಿನ, ಫಸ್ಟ್ ಒಂದಿನ ಹೀಗೆ ಹೋದೆ, ನೋಡ್ಕೊಂಡು ಬಂದ್ನಲ್ವ. ನಂತರ ಇನ್ನೊಂದು ದಿನ ಹೋಗಿ ಒಂದಿಷ್ಟು ಸಾಮಾನನ್ನು ತಂದ್ಕೊಂಡೆ. ನಂದಿ ಗಿಡ ಇದೆಲ್ಲ ಸಣ್ಣ ಸಣ್ಣದು ವಸ್ತು ಚೆನ್ನಾಗಿದೆ ನೋಡಿ. ಇದು ನಾವು ಗಿಡ ನೆಡುವಾಗೆಲ್ಲ ಚೆನ್ನಾಗೇ ಇರುತ್ತೆ. ಇದಕ್ಕೂ ಚಿಕ್ಕದೊಂದಿದೆ, ನಾನು ತಂದಿದ್ದೀನಿ, ತೋರಿಸ್ತೀನಿ ಈಗ ಯಾವುದು ಅಂತ. ಇದೆಲ್ಲ ಗಾಡಿ ಇದ್ದವರಿಗೆ ಬೇಕಾಗೋದು, ರಿಪೇರಿ ಎಲ್ಲ ಮಾಡಲಿಕ್ಕೆ. ಎಲ್ಲವೂ ಇದೆ ಗೊತ್ತಾ? ಎಷ್ಟು ಚೆನ್ನಾಗಿದೆ ಅಂದರೆ 120 ರೂಪಾಯಿ ಕೊಡಬಹುದು. ನಾವು ದೊಡ್ಡ ದೊಡ್ಡ ಅಂಗಡಿಗೆ ಹೋದರೆ 200, 250 ಹೀಗೆಲ್ಲ ಹೇಳ್ತಾರೆ. ತುಂಬ ಮಂದಿ ಬರ್ತಾನೇ ಇದ್ದಾರೆ ಡೈಲಿ ಡೈಲಿ. ಇದು ಚೆನ್ನಾಗಿದೆ ಅಲ್ವಾ? ನಾನು ತೊಗೊಬಂದೆ 120 ರೂಪಾಯಿ. ಇದು ಗಿಡ ನೆಡಲಿಕ್ಕೆ. ಇದೆಲ್ಲ ಕೈ ಫ್ರೆಶ್ ಮಾಡೋದು. ನೋಡ್ತಾ ಇದ್ದೀವಿ, ಎಷ್ಟೆಲ್ಲ ಇದೆ ಗೊತ್ತಾ? ತುಂಬಾ ಚೆನ್ನಾಗಿದೆ. ಇದೆಲ್ಲ ಮಣ್ಣೆಲ್ಲ ತೆಗೆಯೋದು ಗಿಡ ನೆಡುವಾಗ. ಎಷ್ಟೋ ಮಂದಿ ಎಷ್ಟೆಷ್ಟೋ ಸಾಮಾನು ಒಯ್ತಾ ಇದ್ದಾರೆ. ಇಂತಹ ಮಾಲಲ್ಲಿ, ಇದು ಹಾಲಲ್ಲಿ ಬರುತ್ತೆ, ತುಂಬ ರೀತಿಯ ವಸ್ತು ಬರುತ್ತೆ. ಇದು ನೋಡಿ, ತರಕಾರಿ ಕಟ್ ಮಾಡೋದಂತೆ ಈ ರೀತಿ ಇದೆ ನೋಡಿ. 120 ರೂಪಾಯಿ ಕೊಡ್ಬೋದಲ್ವಾ? ಇದಕ್ಕೆ ನಾವು ಬೇರೆ ಕಡೆ ಎಲ್ಲ ಹೋದರೆ 250, 350 ಎಷ್ಟೆಷ್ಟೋ ಹೇಳ್ತಾರೆ. ಏನೇನೆಲ್ಲ ಇದೆ, ಬೇರೆ ಬೇರೆ ರೀತಿ ಸಾಮಾನೆಲ್ಲ ಬಂದಿದೆ, ನೋಡಬಹುದು. ಇವೆಲ್ಲ ಏನೋ ತರಕಾರಿ ಎಲ್ಲ ಜ್ಯೂಸ್ ಮಾಡೋದು ಏನೋ. ಹಾಗೆ ಪ್ಲಾಸ್ಟಿಕ್ ವಸ್ತು ಅಂತೂ ಸೂಪರ್ ಇದೆ ಬಿಡಿ. ಇದೇನು ಗೊತ್ತಾ, ಇದು ನೇವ್ರಿ ಮಾಡೋದು. ನೇವ್ರಿ ಮಾಡ್ತಾರಲ್ವ ಗಣೇಶನ ಹಬ್ಬಕ್ಕೆ, ಅದು ಈ ರೀತಿ ಮಾಡೋದು. ಚೆನ್ನಾಗಿದೆ ಅಲ್ವಾ? ತುಂಬ ರೀತಿದು ಬಂದಿದೆ ಹೊಸ ಹೊಸ ಐಟಮ್ಗಳು. ತುಂಬ ಖುಷಿ ಆಯಿತು ಗೊತ್ತಾ. ಇಲ್ಲಿ ಏನು ಗೊತ್ತಾ, ಒಂದೇ ಸಲ ಬಂದಿರೋದಲ್ಲ, ಒಂದು ಸಲ ಬಂದರೆ ಇನ್ನೊಂದು 2-3 ದಿನ ಬಿಟ್ಟು ಮತ್ತೆ ಏನೇನೋ ಬರ್ತಾ ಇರುತ್ತೆ. ಹಾಗಾಗಿ ಜನರು ತುಂಬ ಜನ ಬರ್ತಾ ಇರ್ತಾರೆ. ಅವ್ರು ಹೇಳಿದರು, ಮತ್ತೊಂದು 2-3 ದಿನ ಬಿಟ್ಟು ಬನ್ನಿ, ಇನ್ನೂ ಬೇರೆ ಬೇರೆ ರೀತಿಯ ಐಟಮ್ ಬರುತ್ತೆ ಅಂತ. ಚೆನ್ನಾಗಿದೆ ಅಲ್ವಾ? ನಾನು ಅವ್ರ ಹತ್ರ ಕೇಳಿಕೊಂಡೆ, ವಿಡಿಯೋ ಮಾಡ್ತೀನಿ ಓಕೆನಾ. ಇಲ್ಲೇನಾದರೂ ಸುತ್ತಮುತ್ತಲು ಜನ ಇದ್ದರೆ ಯಾರಾದರೂ ಬಂದು ಹೋಗಿ ನೋಡಿಕೊಂಡು ತಗೊಂಡು ಹೋಗ್ಬೋದು. ಇವೆಲ್ಲ ಬಲ್ಬು ಗೊತ್ತಾ, ಚೆನ್ನಾಗಿದೆ ಬಲ್ಬೆಲ್ಲ ಕೊಡ್ಬೋದು. ಹಾಗೆ ಲೈಟು ಚಕಪಕ ಲೈಟ್ ಆಗುತ್ತೆ ನೋಡಿ, ಆ ರೀತಿ ಬಲ್ಬೆಲ್ಲ ಇದೆ. ಬಾಲ್ ಇದೆ, ಇದು 120 ರೂಪಾಯಿ. ಎಷ್ಟು ಚೆನ್ನಾಗಿದೆ ಗೊತ್ತಾ, ಮಕ್ಕಳೆಲ್ಲ ಒಯ್ತಾ ಇದ್ದಾರೆ ಬಾಲನ್ನು. ಇದು ನೋಡಿ, ಇದು ಪಾನ. ಇದೆಲ್ಲ ಮನೇಲಿ ಇಟ್ಕೋಬೇಕಾಗತ್ತೆ, ಎಂತಕ್ಕಾದ್ರೂ ಬೇಕು. ಗಾಡಿ ಇದ್ದರೆ ಎಲ್ಲ ಬೇಕಾಗತ್ತಲ್ವ. 120 ರೂಪಾಯಿ ಕೊಡ್ಬೋದು, ಚೆನ್ನಾಗಿದೆ. ಏನೇನೋ ಇದೆ ಗೊತ್ತಾ.
ಪ್ಲಾಸ್ಟಿಕ್ ಡಬ್ಬ ಅಂತೂ ತುಂಬ ಚೆನ್ನಾಗಿದೆ. ಎಷ್ಟೆಲ್ಲ ಡಬ್ಬ ಇತ್ತು ಗೊತ್ತಾ, ನಾವೆಲ್ಲ ನೋಡಿದ್ವಿ. ನಮಗಂತೂ ಎಷ್ಟು ಇಲ್ಲಿ 1 ಅವರ್ ಇದ್ವಿ, ನೋಡ್ತಾ ಇದ್ರು. ಎಲ್ಲವೂ ನೋಡಿಕೊಂಡು ನಂತರ ಒಂದಿಷ್ಟು ಸಾಮಾನನ್ನು ತಗೊಬಂದರು. ಇದು ನೋಡಿ ಚೆನ್ನಾಗಿದೆ. ಇದೆಲ್ಲ ಮನೇಲಿ ಇಟ್ಕೋಬೇಕಾಗತ್ತೆ. ಕತ್ರಿ ಇವೆಲ್ಲ ಇದೆ. ನಂತರ ಗಿಫ್ಟ್ ಕೊಡಲಿಕ್ಕೆ ಕೆಲವೊಂದು ವಸ್ತು ಇದೆ. ಇದೆಲ್ಲ ಮೂರ್ತಿ. ಇದು ಪರ್ಫ್ಯೂಮ್ ಚೆನ್ನಾಗಿದೆ ಅಲ್ವಾ? 120 ರೂಪಾಯಿ ಕೊಡ್ಬೋದು. ಪರ್ಫ್ಯೂಮು ತುಂಬ ರೀತಿಗಿದೆ ಇಲ್ಲಿ. ಹಾಗೆ ಇವೆಲ್ಲ, ಹಾಗೆ ದೇವ್ರದ್ದು ಫೋಟೋಸ್ ಇದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇದೆಲ್ಲ ಆಟ ಆಡೋದು, ಮಕ್ಕಳೆಲ್ಲ ಹಿಡ್ಕೊಂಡು ಆಟ ಆಡುವಂಥ ಕೆಲವೊಂದು ವಸ್ತು. ಹೀಗೆ ಕುಂತಾಗ ಆಟ ಆಡ್ಬೋದು. ಇದೆಲ್ಲ ಸೇರಿಸೋದು ಮತ್ತು ಹೂ ಮಾಡೋದು, ಆ ರೀತಿ ಚೆನ್ನಾಗಿದೆ ಇದು ಕೂಡ. ನಾವು ಹೋಗಿದ್ವಿ ಅಲ್ವಾ, ನಮಗಂತೂ ನಾನು ನನ್ನ ಮಗ ಇಬ್ಬರೇ ಓಡಾಡಿದರು 1 ಅವರ್. ಇದೆಲ್ಲ ಫೋಟೋಸ್ ನೋಡಿ, ಇದೆಲ್ಲ ಗಿಫ್ಟ್ ಎಲ್ಲ ಕೊಡ್ಬೋದು. ಯಾರಿಗಾದರೂ ಗಿಫ್ಟ್ ಕೊಡೋದಿದ್ರೆ ತಗೊಂಡು ಹೋಗ್ಬೋದು. ದೇವ್ರದ್ದು ಮೂರ್ತಿ ಎಲ್ಲ ಇದೆ, ಚೆನ್ನಾಗಿದೆ. ನಮಗಂತೂ ಇಷ್ಟ ಆಯಿತು. ನೀವು ಇಲ್ಲೆಲ್ಲಾದರೂ ಹತ್ತಿರದವರಾದರೆ ಒಮ್ಮೆ ಬನ್ನಿ, ಓಕೆನಾ? ಬಂದು ನೋಡಿ, ನಿಮಗೂ ಖುಷಿಯಾಗತ್ತೆ. 120 ರೂಪಾಯಿಯನ್ನು ಕೊಟ್ಟು ನಾವು ತರ್ಬೋದು. ಇದು ಜೂಮರೆಲ್ಲ ನೋಡಿ, ಇದಕ್ಕೂ ಅಷ್ಟೇ ಎಷ್ಟು ಚೆನ್ನಾಗಿದೆ ಅಲ್ವಾ? ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.